ರಾಜ್ಯ ಸರ್ಕಾರ ನಂದಿನಿ ಹಾಲಿನ ದರ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಹೆಚ್ಚಳ ಮಾಡಿದ್ದು, ಏಪ್ರಿಲ್ ಒಂದರಿಂದ ಹೊಸ ದರ ಅನ್ವಯ ಆಗಲಿದೆ. ಸಚಿವ ಸಂಪುಟದ ಈ ನಿರ್ಧಾರಕ್ಕೆ ಮಂಡ್ಯದಲ್ಲಿ ಸಾರ್ವಜನಿಕರಿಂದ ಅಸಮಾಧಾನ ವ್ಯಕ್ತವಾಗಿದೆ. ದೂರದರ್ಶನದೊಂದಿಗೆ ಮೈತ್ರಿ ಗೌಡ, ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಳವಾಗಿರುವುದರಿಂದ ಜನಸಾಮಾನ್ಯರಿಗೆ ಹೆಚ್ಚಿನ ಹೊರೆಯಾಗಿದ್ದು, ಸಣ್ಣ ಪುಟ್ಟ ಉಳಿತಾಯಕ್ಕೂ ಕತ್ತರಿ ಬಿದ್ದಂತಾಗಿದೆ ಎಂದರು.
ಏನೋ ಒಂದು ಸೇವಿಂಗ್ಸ್ ಮಾಡಿ ಒಂದು ಅದು ಇದು ತಗೊಳ್ಳೋಣ ಅಂತ. ಈ ಸರ್ಕಾರ ನೋಡಿದ್ರೆ ಪ್ರತಿ ಹಾಲಿನ ಮೇಲೆ, ಪ್ರತಿ ಎಣ್ಣೆ ಮೇಲೆ, ಪೆಟ್ರೋಲ್ ಮೇಲೆ, ಡೀಸೆಲ್ ಮೇಲೆ, ಯಾವುದೇ ವಸ್ತು ತಗೊಳ್ಳಿ, ಪ್ರತಿಯೊಂದು ವಸ್ತುಗಳ ಮೇಲೂ ಈ ಥರ ಹಾಕೊಂಡು ಜಡಿತಾ ಇದ್ರೆ ನಾವು ಯಾರನ್ನು ಕೇಳಬೇಕು? ಮುಂಚೆ ಏನಾದ್ರು ತೊಂದರೆ ಆದರೆ ನಾವು ಸರ್ಕಾರಕ್ಕೆ ಒಂದು ಅಪೀಲ್ ಹೋಗ್ತಾ ಇದ್ವಿ, ಪ್ರತಿಭಟನೆ ಮಾಡ್ತಾ ಇದ್ವಿ. ಈಗ ಸರ್ಕಾರನೇ ಬೆಲೆ ಏರಿಸಿದ್ರೆ ನಾವು ಯಾರ ಹತ್ರ ನಮ್ಮ ಕಷ್ಟ ಸುಖ ಹೇಳ್ಕೊಳ್ಳೋದು ಜನಸಾಮಾನ್ಯರು?
ರಮೇಶ್, ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಬಡ ಜನರ ಜೀವನ ನಿರ್ವಹಣೆ ಕಷ್ಟಕರವಾಗುತ್ತಿದೆ. ಬೇಸಿಗೆ ಬಿಸಿಲಿನ ತಾಪಕ್ಕಿಂತ ಬೆಲೆ ಏರಿಕೆ ಬಿಸಿ ಹೆಚ್ಚಾಗಿದೆ ಎಂದರು.
ಬಹಳ ಬಿಸಿಯಾಗ್ತಾ ಇದೆ. ಈ ಕಡೆ ಬೇಸಿಗೆ ಬಿಸಿಯನ್ನು ತಡೆಯೋದು ಅಥವಾ ಬೆಲೆ ಏರಿಕೆ ಬಿಸಿ ತಡೆಯೋದು ಅನ್ನೋದೇ ಬಹಳ ಕನ್ಫ್ಯೂಷನ್ ಆಗ್ತಾ ಇದೆ ಜನಗಳಿಗೆ.
ಧನಂಜಯ, ಬಸ್ ದರ ಹಾಗೂ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ನಡುವೆ ಹಾಲಿನ ದರ ಏರಿಕೆಯಿಂದ ಸಾರ್ವಜನಿಕ ಜೀವನ ದುಸ್ತರವಾಗಿದೆ. ಸರ್ಕಾರದ ಈ ನಿರ್ಧಾರ ಖಂಡನೀಯ ಎಂದು ಹೇಳಿದರು.
ಇಲ್ಲ, ರೈತರಿಗೆ ಕೊಡ್ಬೋದು ಯಾವ್ದನ್ನ ಒಂದು ಯೋಜನೆ ಮುಖಾಂತರ, ಸರ್ಕಾರದ ಮುಖಾಂತರ ಯಾವುದು ಕೆ ಎಂ ಎಫ್ ಮಂಡಳಿಗೆ ಕೊಡಲಿ ನೇರವಾಗಿ, ಬೇಡ ಅಂತ ಹೇಳಲ್ಲ. ಆದರೆ ಗ್ರಾಹಕರಿಗೆ ಬರೆ ಹಾಕಿ ಕೊಡುವಂಥದ್ದು ಇದು ರೈತರಿಗೆ ಮತ್ತು ಗ್ರಾಹಕರಿಗೆ ಇಬ್ಬರಿಗೂ ಒಂದು ಮಣ್ಣೆಚ್ಚುವ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ.
ರೋಹನ್ ಬೋಸ್ಲೆ, ಸರ್ಕಾರ ಉಚಿತ ಭಾಗ್ಯಗಳನ್ನು ನೀಡುವ ನಿಟ್ಟಿನಲ್ಲಿ ಬಡವರ ಹಾಗೂ ಮಧ್ಯಮ ವರ್ಗದವರ ಮೇಲೆ ಬೆಲೆ ಏರಿಕೆ ಹೊರೆ ಹೇರುತ್ತಿದೆ ಎಂದು ಹೇಳಿದರು.
ಬರ್ತಾ ಇದೆ ಸವಲತ್ತುಗಳು, ಅದನ್ನು ಕೂಡ ಜನಗಳಿಗೆ ತಿಳಿಸೋ ಮಟ್ಟದಲ್ಲಿ ನಾವೇ ಅದನ್ನು ಗ್ಯಾರಂಟಿಗೆ ಯೂಸ್ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದರ ಬಗ್ಗೆ ಜನಸಾಮಾನ್ಯರು ಜಾಗೃತರಾಗಬೇಕು. ಈ ಸರ್ಕಾರ ಬಂದಾಗಿಂದ ಯಾವುದೇ ರೀತಿಯಾದ ಬಡವರಿಗಾಗಲಿ, ಮಹಿಳೆಯರಿಗೆ, ಮಕ್ಕಳಿಗೆ, ಜನಸಾಮಾನ್ಯ, ಅದರಲ್ಲೂ ಮಧ್ಯಮ ವರ್ಗದವ್ರಿಗಂತೂ ತುಂಬ ಹೊರೆಯಾಗಿದೆ.